ಗಡ್ಡ ಬೆಳಗಾಗಿರೋದು ಅವ್ರು ಕೇಳಿ ಅಲ್ಲ, ಅದನ್ನು ಎಷ್ಟು ಇಷ್ಟಪಟ್ಟಿದ್ದೀವಿ ಅಂದರೆ ಗಡ್ಡ ಬೆಳಗಾಗೋವರೆಗೂ ಅದನ್ನು ಕೇಳಿ ಇಷ್ಟಪಟ್ಟಿದ್ದೀವಿ. ನಿನ್ನ ನುಡಿಯು ಎಂಥ ಕವಿತೆ ರಸಿಕರಾಡು ನುಡಿಗಳ. ಮತ್ತೆ ಮತ್ತೆ ಹೇಳ್ತೀನಿ, ಮಕ್ಕಳು ನಾವು ಹೇಳಿದ್ದು ಮಾಡಲ್ಲ, ನಾವು ಮಾಡಿದ್ದು ಮಾಡ್ತಾರೆ, ನಾವು ನೋಡಿದ್ದನ್ನು ನೋಡ್ತಾರೆ.
ಸೊ ಎಲ್ರಿಗೂ ಶರಣು ಶರಣಾರ್ಥಿಗಳು. ಮೊದಲನೇದಾಗಿ ಎಲ್ಲರಿಗೂ ನಮ್ಮ the royal YouTube ಚಾನಲ್ಗೆ ಸ್ವಾಗತ. ಹಾಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಮ್ಯೂಸಿಕ್ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ದೀವಿ. ಯಾರು ಮಾಡ್ತಾ ಇದ್ದಾರೆ, ಎಲ್ಲಿ ಮಾಡ್ತಾ ಇದ್ದಾರೆ, ಹಾಗೆ ಹೇಗೆ ಮಾಡ್ತಾ ಇದ್ದಾರೆ ಎಲ್ಲನೂ ಹೇಳ್ತೀನಿ. ಸೊ ಒಂದು ಹಿಂಟ್ ಕೊಡೋದಾದರೆ, ನೀವು ಸಾಮಾನ್ಯವಾಗಿ ಗಜಲ್ಸ್ ಅಂದ ತಕ್ಷಣ ಹಿಂದಿಲಿ ಕೇಳಿರ್ತೀರ, ಉರ್ದುಲ್ಲಿ ಕೇಳಿರ್ತೀರ, ಬೇರೆ ಭಾಷೆಗಳಲ್ಲಿ ಕೇಳಿರ್ತೀರ. ಫಾರ್ the first time ಕನ್ನಡದಲ್ಲಿ ಗಜಲ್ಸ್ ಪ್ರೋಗ್ರಾಮ್ಸನ್ನು ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ಇವಾಗ ನಾನು ಮನೇಲಿದ್ದೀನಿ, ಅಲ್ಲಿ ಪ್ರೋಗ್ರಾಮ್ಗೆ ಹೋದ್ಮೇಲೆ ಹೇಗೆ ಆಗ್ತಾ ಇದೆ ಅಂತೇಳಿ ಎಲ್ಲನೂ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ಫ್ರೆಂಡ್ಸ್, ಮನೆಯಿಂದ ಹೊರಡಬೇಕಾದ್ರೆ ತುಂಬ ಖುಷಿಯಾಗಿ ಹೊರಟೆ. ಆದರೆ ಇಲ್ಲಿ ಟ್ರಾಫಿಕ್ ನೋಡಿಬಿಟ್ಟು ತುಂಬ ತಲೆ ತಿರುಗಿ ಬೀಳುವಷ್ಟು ಸುಸ್ತಾಗೋಯ್ತು. ಹಂಗೋ ಹಿಂಗೋ ಹೇಗೋ ಮಾಡಿ ಫೈನಲಿ ರೀಚ್ ಆದೆ. ಸೊ ನಾನು ಫೈನಲಿ ರೀಚ್ ಆಗಿದ್ದೀನಿ. ಸೊ ಇವಾಗ ಮಾಮ ಬರ್ತಾರೆ ಕರ್ಕೊಂಡು ಹೋಗೋಕ್ಕೆ. ಪ್ರೋಗ್ರಾಮ್ ಹೇಗಿರುತ್ತೆ ಎಲ್ಲವನ್ನ ತೋರಿಸ್ತೀನಿ. So let's start the video. So ಮಾಮ ಬಂದಿದ್ದಾರೆ, ಮಾತಾಡೋಣ. ಹಾಯ್ ಮಾಮ.
ನಮಸ್ತೆ ಇಂದು, ಹೇಗಿದೆಯಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದೆ. ಎಷ್ಟೊತ್ತಿಗೆ ಬಂದೆ?
ನಾನು ಇವಾಗ ಒಂದು 10 ನಿಮಿಷ ಆಯಿತು ಬಂದು.
ಹಾಂ, super, thank you very much.
ನೀವೇ ಲೇಟ್ ಪ್ರೋಗ್ರಾಮ್ ಮಾಡೋರೆಲ್ಲ.
ನೋಡಿ,
ಇದು ಆಕ್ಚುಲಿ ಚೆನ್ನಾಗಿರೋದು.
ಇವರು 10 ನಿಮಿಷ ನಮ್ಗೆ ಲೇಟ್ ಮಾಡಿ ನಮ್ಗೆ ಕಾಯಿಸಿದ್ರು ಅವರು. ಹಂಗಾಗಿ ತೊಂದರೆ ಇಲ್ಲ, ಕರೆಕ್ಟ್ ಆನ್ ಟೈಮ್ ತಲುಪಿದ್ವಿ ಅಂದ್ಕೊಳ್ತೀವಿ. ಇನ್ನೂ ಒಂದು ಅರ್ಧ ಗಂಟೆ ಟೈಮ್ ಇದೆ ಪ್ರೋಗ್ರಾಮ್ ಶುರು ಆಗೋಕ್ಕೆ.
ಸೊ ಪ್ರೋಗ್ರಾಮ್ ಏನು, ಯಾಕೆ ಈ ಪ್ರೋಗ್ರಾಮ್ ಮಾಡಿದ್ದು ಫಸ್ಟ್?
ಹೇಳಮ್ಮ. ಆ್ಯಕ್ಚುಲಿ ನೋಡಿ, ಇದು ಕನ್ನಡ ಗಜಲ್ಸ್ ಅಂತ ನಮ್ಮ ಭಾರತದ ಎಲ್ಲ ಲ್ಯಾಂಗ್ವೇಜಲ್ಲೂ ಗಜಲ್ಸ್ ಇದೆ.
ಹಾಂ,
ಅದೇ ಥರನೇ ಕನ್ನಡದಲ್ಲಿ ಇದೆ, ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ಕನ್ನಡದ ಗಜಲ್ಗಳನ್ನು ರಾಜ್ಯಾದ್ಯಂತ ಪ್ರಚಾರ ಹಾಗೂ ಅದ್ರ ಬಗ್ಗೆ ಸ್ವಲ್ಪ ಅರಿವು ಮೂಡಿಸೋಣ ಅನ್ನೋದು ಈ ಕಾರ್ಯಕ್ರಮ.
ಜಾಸ್ತಿ ಇರೋದಂದರೆ ಹಿಂದಿ ಮತ್ತು ಉರ್ದು ಅಲ್ಲಿ.
ಹಿಂದಿ ಉರ್ದು ಭಾಷೆಯಲ್ಲಿ ಜಾಸ್ತಿ ಇದೆ, ಬಟ್ ಸೌತ್ ಭಾಷೆಯಲ್ಲಿ ತುಂಬ ಕಡಿಮೆ ಇದೆ.
ಹಾಂ
ಸೌತ್ ಭಾಷೆ ಅಂದರೆ ಅದೇ ತೆಲುಗು, ತಮಿಳ್, ಮಲಯಾಳಂ, ಕನ್ನಡ ತೊಗೊಂಡ್ರೆ ಎಲ್ಲ ಭಾಷೆಯಲ್ಲಿ ಸ್ವಲ್ಪ ಸ್ವಲ್ಪ ಇದೆ.
ಹಾಂ,
ಕನ್ನಡದಲ್ಲಿ ಇನ್ನೂ ಅದಕ್ಕಿಂತ ಸ್ವಲ್ಪ ಕಡಿಮೆ ಇದೆ. ಸೊ ಹಾಗಾಗಿ ಒಂದಿಷ್ಟು ಅದನ್ನು ಸ್ವಲ್ಪ ಪ್ರಚಾರ ಮಾಡೋಣ ಅನ್ನೋ ಉದ್ದೇಶ. ಹಾಗೆ ಕನ್ನಡ ಸೇವೆ ಇದೊಂದು.
ಕನ್ನಡ ಸೇವೆ ಅಂತ ಹೇಳಿದ್ರೆ ನಿಮಗೂ ಒಳ್ಳೇದಾಗಲಿ, ನಿಮ್ಮ ಟೀಮ್ಲಿಗೂ ಒಳ್ಳೇದಾಗಲಿ.
Thank you, thank you very much.
So wish you all the best. First ನಾನು ಹೇಳ್ಬೇಕಂದ್ರೆ ಪ್ರೋಮೋ ಎಂಟ್ರಿ ಮಾಡಿದ್ವಲ್ಲ ಫಸ್ಟ್ ಪ್ರೋಗ್ರಾಮ್, ಅದು ಮಾಡಿದಾಗ ನಿಮ್ಮ ಅಮ್ಮ ದತ್ತುಪುತ್ರ ಅಂತ ಎಲ್ಲ ಹೇಳಿದ್ರು.
ಹೌದು ಹೌದು, ಹಾಂ ಹೇಳ. ಹೌದು,
ಸೊ ಅವರು ಸಹಾಯತ ಮಾಡಿದ್ದು ನನಗೆ ತುಂಬ ಇಷ್ಟ ಆಗಿತ್ತು ಫಸ್ಟ್ ಪ್ರೋಗ್ರಾಮಲ್ಲಿ.
ಓಕೆ ಓಕೆ.
ಸೊ ಇದನ್ನು ಕೂಡ ಅವರೇ ಮಾಡಿದ್ದ ಎಲ್ಲ.
ಅಲ್ಲ, ಸಾಹಿತ್ಯ ಇದು ಒಬ್ಬರದೇ ನಾವು ಬಳಸ್ಕೊಳ್ತಿಲ್ಲ, ಎಲ್ಲರದ್ದು ಸಾಹಿತ್ಯ ಬಳಸ್ಕೊಳ್ತಾ ಇದ್ವಿ.
ಓಕೆ,
ಇದರಲ್ಲಿ ಸ್ವಲ್ಪ ಇದು ಒಂದು ವಿಶೇಷವಾದ ಕಾರ್ಯಕ್ರಮ ಈಗ ನಾವು ಇಲ್ಲಿ ಬಂದಿರೋದು.
ಹ್ಞೂ,
ಇದು ಜರಗನಹಳ್ಳಿ ಅಂತ, JP ನಗರ ಹತ್ರ ಜರಗನಹಳ್ಳಿ. JP ನಗರನೇ ಇದು, JP ನಗರ
ಅಡ್ರೆಸ್ ಹುಡ್ಕೊಂಬರ್ಬೇಕಾದ್ರೆ ಮಾಡ್ದಂಗೆ ಆಯ್ತು ಬೆಂಗಳೂರಲ್ಲಿ.
ಎಲ್ಲ ಆಗ್ಬೇಕು, ಬೆಂಗಳೂರಲ್ವಾ, ಹೊಸ ಎಕ್ಸ್ಪೀರಿಯನ್ಸ್ ಆಗಲಿ. ಜರಗನಹಳ್ಳಿ ಅಂತ ನಮ್ಮ ಜರಗನಹಳ್ಳಿ ಅಂದ ತಕ್ಷಣ ನಮ್ಗೆ ನೆನಪಿಗೆ ಬರೋದು ನಮ್ಮ ಕರ್ನಾಟಕದ ಪ್ರಸಿದ್ಧ ಕವಿಗಳು ಜರಗನಹಳ್ಳಿ ಶಿವಶಂಕರ್ ಅಂತ, ಜರಗನಹಳ್ಳಿ ಶಿವಶಂಕರ್ ಸರ್ ಅಂತ ಅವರು ಇದ್ದರು.
ಹಾಂ ಹಾಂ,
ಅವರು ಸಾಹಿತ್ಯ, ಆಮೇಲೆ ಈ ಈ ಈ ಈ ಈ ಸಂಸ್ಕೃತಿ ಜರಗನಹಳ್ಳಿ ಬೆಳೆಯೋಕ್ಕೆ ಅವರೇ ಕಾರಣ. ಅವರೊಂದು ವೀರಶೈವ ಸಮಾಜ ಅಂತ ಕಟ್ಕೊಂಡಿದ್ದಾರೆ ಜರಗನಹಳ್ಳಿ SM ಕಲ್ಯಾಣ ಮಂಟಪದಲ್ಲಿ. ಆ ಸಮಾಜದಲ್ಲಿ ಪ್ರತಿ ಹುಣ್ಣಿಮೆಗಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಈ ಹುಣ್ಣಿಮೆಗೆ ನಮ್ಗೆ ಹುಣ್ಣಿಮೆಗೆ ಪ್ರತಿ ಹುಣ್ಣಿಮೆಗೆ ಮಾಡ್ತಾರೆ.
ಹುಣ್ಣಿಮೆ. ಓಕೆ,
ಈ ಹುಣ್ಣಿಮೆಗೆ ನಮಗೊಂದು ಕಾರ್ಯಕ್ರಮ ಅವಕಾಶ ಮಾಡಿಕೊಟ್ಟಿದ್ದಾರೆ ಹಾಡೋದಕ್ಕೆ. ಆಮೇಲೆ ಗಜಲ್ ಕನ್ನಡದ ಪ್ರಚಾರಕ್ಕೂ ಅವ್ರದ್ದು ಕಾಂಟ್ರಿಬ್ಯೂಷನ್ ಇರಲಿ ಅಂತ ಕೇಳ್ಕೊಂಡಕ್ಕೆ ದಯವಿಟ್ಟು ಅವರೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಇಲ್ಲಿ.
ಇದು ಎಷ್ಟನೇ ಸಂಚಿಕೆ?
ಇದು ಮೂರನೇದು
ಎಷ್ಟು ಇಟ್ಕೊಂಡಿದ್ದೀರಾ ಗೋಲ್? ಎಷ್ಟು ಇಟ್ಕೊಂಡಿದ್ದೀರಾ?
100 ಕಾರ್ಯಕ್ರಮದ ಗೋಲ್ ಇದೆ ಥ್ರೋಟ್ ರಾಜ್ಯಾದ್ಯಂತ. ಇವತ್ತು ಮೂರನೇದು, 4, 5 ಉತ್ತರ ಕರ್ನಾಟಕ ಕೊಪ್ಪಳದಲ್ಲಿ ಆಗುತ್ತೆ, ಒಂದು ಗಂಗಾವತಿಯಲ್ಲಿ ಆಗುತ್ತೆ.
ನಮ್ಮೂರಲ್ಲೇ.
ಎಸ್, ನಿಮ್ಮೂರಿಗೆ ಹೋಗ್ತಾ ಇದ್ದೀನಿ ನಿನ್ಬಿಟ್ಟು.
ನಾನು ಬರ್ತೀನಿ ಬೇಕಂದ್ರೆ.
ಇಲ್ಲ, ಆರಾಮಾಗಿ ಬೆಂಗಳೂರಲ್ಲಿ ಇರೋ ಸ್ವಲ್ಪ ದಿವಸ.
ಓಕೆ,
ಆ ಥರ ಈ ಥರ ಗೋಲ್ ಇದೆ. ಸೊ ಹಾಗಾಗಿ ಇಲ್ಲಿಂದ ನಮಗೆ ಮುಂದೆ ನಮ್ಮ ಜರ್ನಿ ಶುರು.
ನಿಮ್ಮ ಒಂದು ಏನಿದೆ ಪ್ರೋತ್ಸಾಹ ಏನಿದೆ ಕನ್ನಡಿಗರಿಗೆ ಈ ಪ್ರೋಗ್ರಾಮ್ವರೆಗೂ?
ಅಲ್ಲ, ಕನ್ನಡಿಗರಿಗೆ ನಾವೆಲ್ಲರೂ ಸೇರ್ಕೊಂಡು ಕನ್ನಡ ಸೇವೆ ಮಾಡ್ತಿದ್ವಿ. ಅದೇ ಹೇಳಿದ್ರು ಒಬ್ಬರು, ನಮ್ಮ ಒಬ್ಬರು ಕನ್ನಡದ ಹಿರಿಯರು ಹೇಳಿದ್ರು, ಕನ್ನಡ ಬೆಳೆಸೋದು, ಕನ್ನಡ ಕಟ್ಟೋದು ಅಂದರೆ ಬರೀ ಹೋರಾಟ ಅಂತ ಅಲ್ಲ,
ಹಾಂ, ಅದು ಆಲ್ರೆಡಿ ಬೆಳೆದಿದೆ, ನಾವು ಉಳಿಸ್ಕೊಂಡು ಹೋಗ್ಬೇಕು. ಹಾಂ,
ಅಷ್ಟೇ.
ಅವ್ವ ಕಣು.
ಇನ್ನೊಂದು ಸ್ವಲ್ಪ ವಿಶೇಷವಾಗಿ ಅದನ್ನು ಕಾಳಜಿಯಿಂದ ಉಳಿಸ್ಕೊಂಡು ಹೋಗುವಂಥ ಪ್ರಯತ್ನ ಇದು ಅಷ್ಟೇ, ಬೇರೆ ಏನಿಲ್ಲ.
ಸೊ ಓಕೆ, ಇಷ್ಟೆಲ್ಲ ಮಾತಾಡಿದ್ದೀವಿ. ಅವರು ಎಲ್ಲರೂ ಸಹ ಕಲಾವಿದರು ಬಂದ ಮೇಲೆ ನಾವೆಲ್ಲರೂ ಮಾತಾಡೋಣ. ಸೊ thank you ಮಾಮ, thank you so much.
Thank you ಅಮ್ಮ, ಒಳ್ಳೇದಾಗಲಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ.
Thank you. So ಆವಾಗಲೇ ಮಾಮನ ಇಂಟರ್ವ್ಯೂ ಮಾಡಿದ್ವಿ, ಇವಾಗ ಶೇಖರ್ ಅಂತ ಹೇಳಿ ಈ ಪ್ರೋಗ್ರಾಮಲ್ಲಿ ಹಾರ್ಮೋನಿಯಂ ನುಡಿಸ್ತಾ ಇದ್ದಾರೆ.
ಹಾರ್ಮೋನಿಯಂ.
ಸೊ ಇವ್ರನ್ನ ಕೇಳೋಣ ಎಷ್ಟು ಎಕ್ಸೈಟೆಡ್ ಆಗಿರೋದು ಅಂತೇಳಿ. ಸೊ ಹೇಳಿ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ಈ ಪ್ರೋಗ್ರಾಮ್ಗೆ ನಾನು ಫಸ್ಟ್ ಟೈಮ್ ಗಜಲ್ ಒಂದು ನುಡಿಸ್ತಾ ಇರೋದು. ಗಜಲ್ ಅನ್ನೋದು ಮನೋಧರ್ಮ, ಆ ಮನಸ್ಸಿಂದ ಒಂದು ಹೃದಯದಿಂದ ಹೃದಯಕ್ಕೆ ಮುಟ್ಟುವಂತಹ ಒಂದು ಹಾಡುಗಾರಿಕೆ. ಫಸ್ಟ್ ಟೈಮ್ ತುಂಬ ಕುತೂಹಲ ಇದೆ. ನಮ್ಮ ಸರ್ ಜೊತೆ ನಾನು ಸಿಂಗ್ ನುಡಿಸ್ಬೇಕಾದ್ರೆ
ಮುಂಚೆ ಎಷ್ಟು ವರ್ಷದಿಂದ ನೀವು ಹಾರ್ಮೋನಿಯಂ ನುಡಿಸ್ತಿದ್ದೀರಾ?
ನಾನೊಂದು 12 ವರ್ಷ ಆಯಿತು.
12.
ಆದರೆ ನಾನು ತುಂಬ ಖುಷಿ ಆಗ್ತದೆ. ಹೇಗಂತಂದರೆ ಫಸ್ಟ್ ಟೈಮ್ ನಾನು ಒಂದು ಹಾರ್ಮೋನಿಯಂ ಸಾಥ್ ಮಾಡ್ತಾಯಿದ್ದೀನಿ ಅಣ್ಣವ್ರಿಗೆ.
ಓಕೆ,
ಒಂದಿಷ್ಟು ಹಾಡುಗಳೆಲ್ಲ ಹೇಗಂತಂದರೆ ಈ ಗಜಲ್ ಅಂತಾರೆ ಅದರದ್ದೇ ಆದ ಒಂದು ಸುಂದರವಾದಂಥ ಒಂದು ನಿಸರ್ಗ ಇದೆ, ಒಂದು ಪ್ರಕೃತಿ ಅಂತ ಇದೆ.
ಹಾಂ,
ಆ ಲೋಕಕ್ಕೆ ಕರೆದುಕೊಂಡು ಹೋಗೋದೇ ಗಜಲ್.
ಅದು ನಿಜ. ನಾನು ಫಸ್ಟ್ ಪ್ರೋಗ್ರಾಮಲ್ಲಿ ಬಂದಿದ್ದೆ, ಸೆಕೆಂಡ್ ಪ್ರೋಗ್ರಾಮಲ್ಲಿ ಬಂದಿದ್ದೆ. ಎರಡು ಸರಿ ನನ್ನ ಒಂದು ಮಟ್ಟಕ್ಕೆ ತಗೊಂಡೋಗುತ್ತೆ ಅದು ಕೇಳ್ತಾ ಕೇಳ್ತಾ ಕೇಳ್ತಾ.
ಆ ಕೇಳ್ತಾ ಕೇಳ್ತಾ ಆ ಸಂಗೀತದಲ್ಲಿ ಆದಂತಹ ಒಂದು ಸಾಹಿತ್ಯಕ್ಕೆ ಪರಿಪೂರ್ಣವಾಗಿ ಒಂದು ಭಾವನೆಯನ್ನು ನೀಡಿ ಹಾಡುವಂಥ ಒಂದು ಹಾಡುಗಾರಿಕೆ ಅದೊಂದು ತುಂಬ ಅರ್ಥಪೂರ್ಣವಾಗಿರುತ್ತೆ.
ಹಾಂ ಹಾಂ ಹಾಂ, ಮತ್ತು ಅರ್ಥಪೂರ್ಣವಾಗಿರುತ್ತೆ ಪ್ರತಿಯೊಂದು ಲೈನ್ ಕೂಡ.
ಪ್ರತಿಯೊಂದು ಲೈನ್ ಕೂಡ ಒಂದೊಂದು ಲೈನ್ಗೆ ಒಂದೊಂದಿಷ್ಟು ಸಂಗತಿಗಳಂತ ವಿಶೇಷವಾಗಿ ಇವರು ಸಂಗತಿಗಳಂತ ಫಸ್ಟ್ ಟೈಮ್ ನಾನು ಸಿಂಗ್ <laughs> ಪ್ಲೇ ಮಾಡ್ತಾ ಇರೋದು.
ಹಾಂ, okay.
Thank you.
So wish you all the best. ಚೆನ್ನಾಗಿ ಮಾಡಿ ಫಸ್ಟ್ ಪ್ರೋಗ್ರಾಮ್ ಕೂಡ ghazal. So wish you all the best. ನಮ್ಮ ವೀಕ್ಷಕರ ಕಡೆಯಿಂದ ಕೂಡ ವಿಶ್ you all the best ನಿಮಗೆ.
Thank you. ಅಂಟೂನು ಅಥವಾ ಫೈನ್ ಟೂನ್, ಅದು ಟ್ಯೂನ್ ಅಂತ ನನಗೆ ಗೊತ್ತಿದ್ದು ಟೂನ್ ಅಂತ ಉತ್ತರ ಕರ್ನಾಟಕ ನಮ್ಮ ಟೂನ್ ಟೂನ್ ಅಂತೀವಿ.
ಹಾಂ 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 ಹಾಂ,
ನಾನು ಹೇಳ್ತಾ ಇರೋದು ಸಿಂಗ್ ಮಾಡಿದ್ಲು.
ಹಾಂ
ಕರ್ನಾಟಕ ಕ್ಲಾಸಿಕಲ್ ಕಲಿತಾ ಇದ್ದಾಳಂತೆ. ಅವ್ರ ಮದರ್ ಕೂಡ ಕ್ಲಾಸಿಕಲ್ ಸಿಂಗರೇ.
ಹಾಂ
ನನ್ಗೆ ಬಂದು, "Sir, I am also learn that 5 years Carnatic classical, sir" ಅಂದ್ಲು. "ಯಾ, sing ಒಂದು ಸಾಂಗ್ ಮಾ, any ಒಂದು ಸಾಂಗ್ that." Sing ಮಾಡಿದ್ಲು. ಮಾಡಬೇಕಾದ್ರೆ ಅವ್ರು ತಮಿಳ್ದವರು, ನನಗೆ ತಮಿಳು ಬರಲ್ಲ.
ಓಕೆ.
ಆಲ್ಮೋಸ್ಟ್ ನನಗೆ ಬರೋದು ಕನ್ನಡ ಬಿಟ್ಟರೆ ಅಲ್ಪ ಸ್ವಲ್ಪ ಅದೇನೋ ಇಂಗ್ಲೀಷ್ ಒಂದು ಸ್ವಲ್ಪ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಂತ ಸ್ಟೂಡೆಂಟ್ ಜೊತೆ ಮಾತಾಡಿ ಮಾತು.
ಹಾಂ, ನೀವು ಓದಿದ್ದು ಕನ್ನಡ ಮೀಡಿಯಮಲ್ಲೇ?
ಕನ್ನಡ, ಅಚ್ಚ ಕನ್ನಡ ಮೀಡಿಯಮ್.
ಓಕೆ,
ಕನ್ನಡದಲ್ಲಿ ಶ್ರೀಮಂತ, ಇಂಗ್ಲೀಷಲ್ಲಿ ತುಂಬ ಬಡವ ಹೇಳ್ಕೊಳ್ಳೋಕೆ.
ಪರವಾಗಿಲ್ಲ, ಇವಾಗ ಕರ್ನಾಟಕದಲ್ಲಿದ್ದು ಕನ್ನಡ ಬರಬೇಕು ಫಸ್ಟ್.
ಮೇನ್ ಮೊದಲು ಕನ್ನಡ.
ಓಕೆ,
ಜಸ್ಟ್ ಸಿಂಗ್ ಮಾ ಅಂತ ನಾ ಅಂದೆ.
ಹಾಂ
ಸಿಂಗ್ ಮಾಡ್ತಾ ಇದ್ಲು. "Listen ma, hear that you don't sing untune, sing fine tune" ಅಂದೆ.
ಹಾಂ,
ನಾನು ಹೇಳಿದ್ದು ಟೂನ್ ಅಂತ, ಅದು ಇದ್ದಿದ್ದು ಟ್ಯೂನ್ ಅಂತ.
ಟ್ಯೂನ್. ಓಕೆ, ಟ್ಯೂನ್.
ಅವ್ರ ಮದರ್ಗೆ ಹೋಗಿ ಅವಳು ಹೇಳಿದ್ದು, "ಅಮ್ಮ, sir told that I sing that cartoon like that." ಇಲ್ಲಮ್ಮ, ಕಾರ್ಟೂನ್ ಅಲ್ಲ, ನಾನಂದಿದ್ದು ಫೈನ್ ಟೂನ್ ಅಂತ.
ಹಾಂ
ಅದು ಆ್ಯಕ್ಚುಲಿ ಟ್ಯೂನ್ ಅಂತ ಇದೆ.
ಹಾಂ, ಟ್ಯೂನ್. ಹಾಂ
ನನಗೆ ಅಷ್ಟು ಅದು ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಅದೊಂದು ತುಂಬ ನಿನ್ನೆ ತುಂಬ ಸಿಕ್ಕ ಪ್ರಿನ್ಸಿಪಲ್ ಮೇಡಮ್ ಕೂಡ ಬಂದು ನಕ್ಕಿದ್ರು.
ಹಾಂ, ನಿನ್ನೆ ಆಗಿದೆ ಇದು.
ಹಾಂ, 10th student Dharini ಅಂತ ಆ ಮಗು ಹೆಸರು.
ಓಕೆ ಸರ್, ನಮಗೂ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಇವಾಗ ಪ್ರೋಗ್ರಾಮಿಗೆ ಹೋಗಮ್ಮ. ನಮ್ಮ ಜೊತೆ ಇದ್ದಾರೆ ಇವಾಗ ವೈಲಿನ್ ನುಡಿಸ್ತಾ ಇದ್ದಾರೆ. ಸೊ ನಿಮ್ಮ ಹೆಸರು?
ನಮ್ಮ ಹೆಸರು ಗಿರೀಶ್ ಕೋಳಾಲ, ಗಿರೀಶ್ ಕೋಳಾಲ ಅಂತ.
ಜೋರಾಗಿ ಮಾತಾಡಿ. ಓಕೆ, ಎಷ್ಟು ವರ್ಷದಿಂದ ವೈಲಿನ್ ನುಡಿಸ್ತಾ ಇದ್ದೀರಿ?
ನಾವು ಸುಮಾರು ಒಂದು 8-9 ವರ್ಷದಿಂದ ವಯಲಿನ್ ನುಡಿಸ್ತಾ ಇದ್ದೀವಿ.
8-9 ವರ್ಷದಿಂದ. ಇವಾಗ ಇದು ಎಷ್ಟನೇ ಪ್ರೋಗ್ರಾಮ್ ನಿಮಗೆ?
ಇದು ನಮಗೆ 3-4ನೇ ಪ್ರೋಗ್ರಾಮ್ ಅಂತ ಅನಿಸುತ್ತೆ.
ಗಜಲ್ ನಾಲ್ಕನೇದು. ಓಕೆ
ಬೇರೆ ಭಾವಗೀತೆಗಳಾಯಿತು, ಬೇರೆ ಬೇರೆ ಸಾಂಗಿಗೆಲ್ಲ ನಾವು ನುಡಿಸ್ತಿದ್ದೆವು. ಆದರೆ ಗಜಲಿಗೆ ನುಡಿಸೋದು, ಅದು ಒಳ್ಳೆ ಫೀಲಲ್ಲಿ ನುಡಿಸೋದು ಅಂದರೆ ನನಗೆ ಬಹಳ ಆನಂದ ಆಗುತ್ತೆ.
okay
ಗಜಲ್ ಅಂತಂದರೆ ಅದು ಒಂದು ಸಿಹಿಯಾದ ಹಣ್ಣು ಹೆಂಗೆ ತಿಂತೀವಲ್ಲ, ಅಷ್ಟು ಟೇಸ್ಟ್ ಇರುತ್ತೆ ನಮಗೆ ಆ ಗಜಲ್ ಗಾಯನ.
okay, thank you so much sir.
ಧನ್ಯವಾದಗಳು.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಶ್ರೀನಿವಾಸ್.
ಸೊ ಗಜಲ್ ನೀವು ನುಡಿಸ್ತಾ ಇದ್ರಿ, ಏನು ನುಡಿಸ್ತಾ ಇದ್ರಿ ಇವತ್ತು?
ಇವತ್ತು ಗಜಲ್, ಕನ್ನಡ ಗಜಲ್, ಪಿಯಾನೋ, ಕೀಬೋರ್ಡು.
ಓಕೆ, ಪಿಯಾನೋ ನುಡಿಸ್ತಾ ಇದ್ದೀರಾ, Keyboard. Okay, ನಿಮಗೆ ಎಷ್ಟು ಖುಷಿ ಇದೆ ಮತ್ತು ಇದು ಯಾಕೆ ನೀವು ಚಾಯ್ಸ್ ಮಾಡಿದ್ರಿ ಗಜಲನ್ನು?
ನೋಡಿ ಹೇಳ್ಬೇಕಂದ್ರೆ ಕನ್ನಡದಲ್ಲಿ ಗಜಲ್ಸ್ ಅಂತ ಮಾಡಿದ್ದಾರೆ, ಅದನ್ನು ಸಕ್ರಿಯವಾಗಿ ಯಾರೂ ಇವತ್ತವರೆಗೂ ಮಾಡಿಲ್ಲ.
ಜೋರಾಗಿ. ಓಕೆ, ಹಾಂ,
ಬಟ್ ಅನುರಾಗ್ ಗದ್ದಿಯವರು ತುಂಬ ಚೆನ್ನಾಗಿ ಅದನ್ನು ಗಜಲ್, ಕನ್ನಡ ಗಜಲ್ ಅಂತಲೇ ಮಾಡ್ತಾಯಿದ್ದಾರೆ.
ಓಕೆ
ಮತ್ತು ಭಾಳ ಚೆನ್ನಾಗಿದೆ. ಹಿಂದೀಲಿ ಮಾಡಿದ್ದಾರೆ, ಎಲ್ಲ ಉರ್ದುವಲ್ಲಿದೆ, ಎಲ್ಲ ಭಾಷೆಯಲ್ಲಿದೆ. ಕನ್ನಡದಲ್ಲಿ ಹಳೆಯ ತುಂಬ ಹಾಡುಗಳಿದೆ, ಬಟ್ ಸಕ್ರಿಯವಾಗಿ ಗಜಲ್ ಅಂತಲೇ ಮಾಡಿಲ್ಲ.
ಓಕೆ, ಹೌದು, ನಿಮ್ಗೆ ತುಂಬ ಸಿಗಲ್ಲ, ಕನ್ನಡದಲ್ಲಿ ತುಂಬ ಸಿಗಲ್ಲ.
ಸಿಗಲ್ಲ. ಮತ್ತು ಅದಕ್ಕೋಸ್ಕರನೇ ಪರ್ಟಿಕ್ಯುಲರಾಗಿ ಯಾರೂ ಹಾಡಿಲ್ಲ.
ಓಕೆ,
ಎಲ್ಲ ಒಂದು ಹಾಡೋ ಎರಡು ಹಾಡೋ ಒಬ್ಬ ಕವಿ ಅಥವಾ ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಕಂಪೋಸ್ ಮಾಡಿರ್ತಾರೆ.
ಹಾಂ, ಅದು ಹೌದು. ಹಾಂ,
ಆ ಮ್ಯೂಸಿಕ್ ಡೈರೆಕ್ಟ್ರು ಒಂದು ಇದರಲ್ಲಿ. ಬಟ್ ಇವ್ರದ್ದು ನಂಗೆ ಭಾಳ ಖುಷಿ, ನನಗೂ ಗಜಲ್ಸು ಅಂದರೆ.
ನಿಮಗೆ ಆಲ್ the best ಆಗಿ ಚೆನ್ನಾಗಿ ನುಡಿಸಿ, ಪ್ರೋಗ್ರಾಮ್ ಚೆನ್ನಾಗಾಗಲಿ. Wish you all the best sir.
Thank you, thank you so much.
ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ವೆರಿ ಫೈನ್.
ಸೊ ಎಲ್ರಿಗೂ ಇವರು ನಿಜವಾದ ಹೆಸರು ಗೊತ್ತಿಲ್ಲ, ಎಲ್ಲರೂ ಚಂದು ಅಪ್ಪ, ಗೊಂಬೆ ಅಪ್ಪ ಅಂತ ಹೇಳಿ ಪರಿಚಯ ಇದ್ದಾರೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಲ್ಲಿ ವರ್ಕ್ ಮಾಡಿದ್ದಾರೆ, ಹಾಗೆ ತುಂಬಾ ಸೀರಿಯಲ್ಸ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು ಮಾಡಿದ್ದಾರೆ. ಸೊ ನಿಮ್ಗೆ ಗಜಲ್ ಅಂದ್ರೆ ಎಷ್ಟು ಇಷ್ಟ?
ಗಜಲ್ ಯಾವುದು ಇಷ್ಟ ಅಂತ ಇಲ್ಲ, ನಮಗೆ ಸುಶ್ರಾವ್ಯವಾದ ಯಾವುದೇ ಸಂಗೀತ ಮನಸ್ಸಿಗೆ ಮುಟ್ಟುತ್ತೆ.
ಓಕೆ.
ಒಂದ್ಸಲಿ ಮನಸ್ಸಿಗೆ ಮುಟ್ಟುತ್ತೆ, ಮೊದಲಲ್ಲಿ ಕೂರುತ್ತೆ ಅದು. ಹಾಗಾಗಿ ಕನ್ನಡ ಗಜಲ್ಲು ಡಾಕ್ಟರ್ ರಾಜ್ಕುಮಾರು, ಯಾವ ಕವಿಯು ಬರೆಯಲಾರ, ಕಣ್ಣೀರ ಧಾರೆ ಇದೆಲ್ಲ ಹಾಡಿದ್ದಾರೆ.
ಹಾಂ,
ಅದರಲ್ಲಿ ಗಜಲ್ನ ತಂದಿದ್ದಾರೆ.
ಒಂದು ಅರ್ಥಪೂರ್ಣವಾಗಿರುವಂಥ ಒಂದು ಸಾಲುಗಳು ಎಲ್ಲದು.
ಸೊ ಅದು ಹೌದೌದು.
ಹಾಂ
ನಿನ್ನ ನುಡಿಯು ಎಂಥ ಕವಿತೆ ರಸಿಕರಾಡು ನುಡಿಗಳಂತೆ, ಇದನ್ನು ರಾಜ್ಕುಮಾರ್ ಅವರು ಬಲು ರೊಮ್ಯಾಂಟಿಕ್ಕಾಗಿ ಆಡಿದ್ದಾರೆ. ಅದೇ ರೀತಿ ಅದನ್ನು ನೋಡಿ ಬೆಳೆದವರು ನಾವು. ಈಗ ಈ ಜನಗಳಿಗೆ ಆ ಥರದ, ಈಗಿನ ಯಂಗ್ಸ್ಟರ್ಸ್ಗೆ ಆ ಥರದ ಹಾಡುಗಳನ್ನ ಪರಿಚಯಿಸೋದು ನಮ್ಮ ಜವಾಬ್ದಾರಿ. ಒಳ್ಳೆಯದನ್ನು ಕಲಿತಾರೆ ಅವರು.
ಸರ್, ನಿಮಗೆ ಎಷ್ಟು ಮ್ಯೂಸಿಕ್ ಮೇಲೆ ಎಷ್ಟು ಪ್ರೀತಿ ಅಥವಾ ಇಷ್ಟನಾ, ಅಥವಾ ಮುಂಚೆಯಿಂದ ಹುಟ್ಟಿದಾಗಿಂದನೂ ಮ್ಯೂಸಿಕ್ ಅಂದರೆ ಇಷ್ಟನಾ ಅಥವಾ ಹೇಗೆ?
Thank you. ನಾವು ಬಾಲಮುರಳಿ ಕೃಷ್ಣ ಕೇಳಿದ್ದೀವಿ, ಯೇಸುದಾಸ್ ಕೇಳಿದ್ದೀವಿ, ಬಾಲಮುರಳಿ ಬಾಲ ಸುಬ್ರಹ್ಮಣ್ಯ ಅವ್ರನ್ನ ಕೇಳಿದ್ದೀವಿ, ಯಾರು ನಮ್ಮ ಕನ್ನಡದ ಪುತ್ರ ಭೀಮಸೇನ್ ಜೋಶಿ ಅವ್ರನ್ನ ಕೇಳಿದ್ದೀವಿ. ಇವ್ರನ್ನೆಲ್ಲರನ್ನೂ ಕೇಳಿ ಬಂದಿದ್ದೀವಿ. ಗಡ್ಡ ಬೆಳಗಾಗಿರೋದು ಅವ್ರು ಕೇಳಿ ಅಲ್ಲ, ಅದನ್ನು ಎಷ್ಟು ಇಷ್ಟಪಟ್ಟಿದ್ದೀವಿ ಅಂದರೆ ಗಡ್ಡ ಬೆಳಗಾಗೋವರೆಗೂ ಅದನ್ನು ಕೇಳಿ ಇಷ್ಟಪಟ್ಟಿದ್ದೀವಿ. ಸಂಗೀತ ಅಷ್ಟು ಮುಖ್ಯ ಜನಗಳಿಗೆ, ಸಂಗೀತ ಬಹಳ ಮುಖ್ಯ. ಒಳ್ಳೇದಕ್ಕಾಗಲಿ ಕೆಟ್ಟದಕ್ಕಾಗಲಿ, ನೀವು ಒಳ್ಳೆ ಯಾವುದೋ ಒಂದು ಒಳ್ಳೆ ಸ್ಯಾಡ್ ಮೂಮೆಂಟಲ್ಲಿದ್ದರೆ ದೇವ್ರ ನಾಮಗಳ ಹಾಡಿ ಎಷ್ಟು ಸಮಾಧಾನ ಬರುತ್ತೆ, ಎಷ್ಟು ಸಮಾಧಾನ ಆಗುತ್ತೆ.
ಹಾಂ,
ಯಾವುದೇ ಕಷ್ಟದಿಂದ ಹೊರಗೆ ಬರಲಿಕ್ಕೆ ಸಂಗೀತ ಬಹಳ ಮುಖ್ಯ.
ಅದು ನಿಜ, ನೀವು ಮಾತು ಹೇಳಿದ ನಿಜ. ಯಾಕಂದರೆ ನಾವು ಸ್ಯಾಡಲ್ಲಿದ್ದಾಗೂ ಸಾಂಗ್ ಕೇಳ್ತೀವಿ, ಖುಷಿಯಲ್ಲಿದ್ದಾಗೂ ಸಾಂಗ್ ಕೇಳ್ತೀವಿ, ಅಥವಾ ಏನೋ ಒಂದು ಮೂಡಲ್ಲಿರ್ಬೇಕಾದ್ರೆ, ನಾವೇನೋ ಒಂದು ಕೆಲಸ ಮಾಡ್ತಿರ್ಬೇಕಾದ್ರೂ ಕೂಡ ಮ್ಯೂಸಿಕ್ ಕೇಳ್ತೀವಿ. ಸೊ ಮನಸ್ಸಿಗೆ ತುಂಬ ಹತ್ತಿರ ಆಗುತ್ತೆ.
ಹೇಳಿ ಕರೆಕ್ಟು. ಖುಷಿಯಾಗಿದ್ದಾಗ ಮ್ಯೂಸಿಕ್ ಅರ್ಥ ಆಗುತ್ತೆ, ಸ್ಯಾಡ್ ಆಗಿದ್ದಾಗ ಅಂದರೆ ಬೇಜಾರಾಗಿದ್ದಾಗ ಹಾಡಿನ ಅರ್ಥ ಅರ್ಥ ಆಗುತ್ತೆ.
ಸರ್, ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. Welcome to Kannada Ghazals and thank you so much sir.
Thank you very much. ನಿಮಗೂ ನಿಮ್ಮ ಭವಿಷ್ಯಕ್ಕೂ ಒಳ್ಳೆಯದಾಗಲಿ.
Thank you sir, thank you so much.
ಮುಂದೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
So ನಿಮ್ಗೆ ಏನು ಅನಿಸುತ್ತೆ ಅದನ್ನು ಹೇಳಿ.
ಲೈಟ್ ತಾಳ್ ಮಗವ. ನೋಡಿ
ಅಲ್ಲ, it is very
okay,
ನೋಡಿ,
first time to me actually.
ಬ್ರೈಟಾಗಿ ಕಾಣ್ತಿದ್ದೀರಾ ನೀವು.
ಇಲ್ಲ ನೋಡಿ, ಏನು ಚೆನ್ನಾಗಿ ಕಾಣ್ತಾ ಇದೆಯಾ?
ಹಾಂ
It's very first time.
ಇರೋ ಹಿಂಗೆ ಮಾಡಿ ಒಂದು ನಿಮಿಷ ಇರಿ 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 ಇರಿ.
ಹಾಂ ಹಾಂ, ಎಷ್ಟು ಬ್ರೈಟಾಗಿ ಕಾಣ್ತಿದ್ದೀರಾ ನೀವು.
ಹಾಂ.
No, thank you.
Sir ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ.
ಹ್ಞೂ ಹ್ಞೂ
ಸೊ ಕನ್ನಡ ಗಜಲ್ ನೀವು ಪ್ರೋಗ್ರಾಮ್ ಬಂದಿರೋ ಉದ್ದೇಶ ಏನು?
ಆ್ಯಕ್ಚುಲಿ ಕನ್ನಡ ಗಜಲ್ ಅನ್ನೋದು ನನಗೆ ಇಷ್ಟ.
ಓಕೆ
ಬೇಸಿಕಲಿ ನಾನು ಕೂಡ ಸ್ವಲ್ಪ ಸಿಂಗರ್.
ಓಕೆ.
ಸೊ ಹಾಗಾಗಿ ನನಗೆ ಇಷ್ಟ. ನನ್ನ ಫ್ರೆಂಡ್ ಜೊತೆ ನಾನು ಬಂದಿದ್ದೀನಿ. ಸೊ ಈ ಗಜಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಎಂಜಾಯ್ ಮಾಡ್ತೀನಿ ಅಂತ ಅನ್ಕೋತಾ ಇದ್ದೀನಿ.
ಸೊ ಮುಂಚೆ ಎಲ್ಲಾದರೂ ಕೇಳಿದ್ರಾ ಗಜಲ್ ಸಾಂಗ್ ಕನ್ನಡದಲ್ಲಿ?
ಖಂಡಿತ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಈಗ ಫಸ್ಟ್ ಟೈಮ್ ಇದನ್ನು ನೋಡೋಕ್ಕೆ I am very interesting ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ನಾನು ಫಸ್ಟ್ ಪ್ರೋಮೋದಲ್ಲಿ ಶುರು ಮಾಡಿದ್ರಲ್ಲ, ಆವಾಗೂ ಕೂಡ ಇದ್ದೆ, ಸಂಚಿಕೆ 1, 2 ಇದ್ದೆ.
ಹ್ಞೂ
ಸೊ ನನ್ನ ಪ್ರಕಾರ ನೀವು ತುಂಬ ಎಂಜಾಯ್ ಮಾಡ್ತೀರಾ ಆ್ಯಂಡ್ ತುಂಬ ಆಲಂಗಿಸ್ತೀರಾ.
ಹ್ಞೂ
ಅದರ ಅದನ್ನು ಆಲಂಗಿಸ್ತೀರಾ ನೀವು ತುಂಬ ಅಷ್ಟೇ?
ಯಾ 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 ಅಫ್ಕೋರ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ನಿಮಗೆ ಮ್ಯೂಸಿಕಲ್ಲಿ ಎಷ್ಟು ಇಂಟ್ರೆಸ್ಟ್ ಇದೆ?
ತುಂಬಾ ಮ್ಯೂಸಿಕ್ ಅಂದರೆ that's my life ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಕಲ್ತಿದ್ದೀರಾ ಮ್ಯೂಸಿಕ್?
ಮ್ಯೂಸಿಕ್ ಸ್ವಲ್ಪ ಬರುತ್ತೆ, ಬಟ್ ಮ್ಯೂಸಿಕ್ ನಂಗೆ ತುಂಬಾ ಇಷ್ಟ.
ಓಕೆ. ನಮ್ಮ ಆಡಿಯನ್ಸ್ಗೋಸ್ಕರ ಯಾವುದಾದ್ರೂ ಒಂದು ಸಾಂಗ್ ಆಡ್ಬೋದಾ? ಯಾವುದಾದ್ರೂ ನಿಮ್ಗೆ ಇಷ್ಟ ಆಗಿರೋದು.
ಓಕೆ, ನಾನು ಒಂದು ಕೀರ್ತನೆನ ಹಾಡ್ತೀನಿ.
ಓಕೆ, ಆಡಿ, ನಿಮ್ಗೆ ಇಷ್ಟ ಬಂದಿದೆ.
ಹನುಮನಮ್ಮ ತಾಯಿ ತಂದೆ, ಭೀಮನಮ್ಮ ಬಂಧು ಬಳಗ, ಆನಂದ ತೀರ್ಥರೆ ನಮ್ಮ ಗತಿ ಗೋತ್ರರಯ್ಯ.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. Thank you, thank you so much madam.
Thank you, thank you madam.
Friends, ಸುಮಾರು ಒಂದು 7:30ಗೆ ಪ್ರೋಗ್ರಾಮ್ ಶುರುವಾಯಿತು. ಅಲ್ಲಿಂದ 9:30 ಆಯಿತು ಅನಿಸುತ್ತೆ ಮುಗಿಯೋಕ್ಕೆ. ಸೊ ಆ 2 ಗಂಟೆಗಳ ಕಾಲ ಒಂದು ಅದ್ಭುತ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅವ್ರು ಹಾಡಿರುವಂಥ ಪ್ರತಿಯೊಂದು ಹಾಡು, ಪ್ರತಿಯೊಂದು ಸಾಲುಗಳೇನಿತ್ತು ಅದು ಅರ್ಥಪೂರ್ಣವಾಗಿರುವಂಥ ಸಾಲುಗಳಾಗಿತ್ತು. ಹಾಗೆ ನೀವು ಕೂಡ ಈ ಪ್ರೋಗ್ರಾಮ್ಗೆ ಅಟೆಂಡ್ ಆಗ್ಬೋದು, ಯಾವುದೇ ಫೀಸ್ ಇರಲ್ಲ. ಸೊ ಪ್ರೋಗ್ರಾಮ್ ಇರುವಾಗ ನಾನು ಖಂಡಿತ ನನ್ನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ನಾನು ಆ ಒಂದು ಲೊಕೇಶನ್ ಆಗಿರ್ಬೋದು, ಒಂದು ಎಲ್ಲಿರುತ್ತೆ ಪ್ರೋಗ್ರಾಮ್ ಎಲ್ಲವನ್ನ ಶೇರ್ ಮಾಡ್ತೀನಿ. ನೀವು ಕೂಡ ಅಟೆಂಡ್ ಆಗ್ಬೋದು.
ಇಂಗ್ಲೀಷ್ ಬೇಡ, ಕನ್ನಡದಲ್ಲಿ ಮಾತಾಡ್ರಿ.
ಸರ್, ಏನು ಕೇಳಲ್ಲ, ಬರ್ರಿ ಸರ್. ಜಸ್ಟ್ ಹೆಂಗೆ ಅನ್ಸುತ್ತೆ ಎಕ್ಸ್ಪೀರಿಯನ್ಸ್ ಹೇಳಿ ಅಷ್ಟೇ. ನಿಮ್ಮ ಹೆಸರು?
ಶರಣು ಅಂತ.
ಓಕೆ, ಜೋರಾಗಿ ಮಾತಾಡ್ರಿ.
ಶರಣು ಅಂತ.
ಓಕೆ, ನಿಮಗೆ ಗಜಲ್ ಅಂತ ಹೇಳಿದರೆ ಯಾಕೆ ಇಷ್ಟ?
ತುಂಬ ಖುಷಿ ಆಯಿತು. ಮತ್ತು ಗಜಲ್ ಅಳಿದು ಹೋಗ್ತಾ ಇತ್ತು ಕನ್ನಡ ಗಜಲ್. ಅದು ಮತ್ತೆ ಕನ್ನಡ ಗಜಲನ್ನು ಅನುರಾಗ್ ಗದ್ದಿಯವರಿಂದ ಮತ್ತೆ ಬೆಳಕಿಗೆ ಬರ್ತಾ ಇದೆ. ಅದು ತುಂಬ ಸಂತೋಷ.
ಮತ್ತು ಎಷ್ಟು ವರ್ಷದಿಂದ ತಬಲ ನುಡಿಸ್ತಾ ಇದ್ದೀರಾ?
ನಾನು ಒಂದು 8 ವರ್ಷದಿಂದ ನುಡಿಸ್ತಾ ಇದ್ದೀನಿ. ನನ್ನ ಹೆಸರು ಶರಣು ಗೋಗಿ ಅಂತ.
ಓಕೆ, ನಿಮ್ಮ ಊರು ಮೂಲತಃ ಊರು?
ನನ್ನೂರು ಯಾದಗಿರಿ ಡಿಸ್ಟಿಕ್, ಶಾಪುರ ತಾಲೂಕು, ಗೋಗಿ ಅಂತ ಗ್ರಾಮ. ನಾನು ಗದಗಲ್ಲಿ ಸುಮಾರು 12 ವರ್ಷಗಳ ಕಾಲ ಕಲಿತು ಇವಾಗ ಬೆಂಗಳೂರಲ್ಲಿ ಬಂದು ಒಂದು ವರ್ಷ ಆಯಿತು. ತುಂಬ ಖುಷಿ ಆಗುತ್ತೆ ghazal program. Okay, thank you.
Thank you, thank you so much. So program ಅಂತೂ ತುಂಬ ಚೆನ್ನಾಗಾಯಿತು. ಹಾಗೆ ಇಲ್ಲಿ ರಿವ್ಯೂ ಕೂಡ ತೊಗೊಳ್ತಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ನೀವು ಕೂಡ ಬರಬೇಕಂತ ಹೇಳಿದರೆ ನಾನು ಒಂದು ನನ್ನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಎಲ್ಲ ಡೀಟೇಲ್ಸನ್ನು ಹಾಕ್ತೀನಿ, ಯಾವಾಗ ಪ್ರೋಗ್ರಾಮ್ಸ್ ಇರುತ್ತೆ. ಸೊ ನೀವು ನನ್ನ ಫಾಲೋ ಮಾಡಿ, ಹಾಗೆ ಎಲ್ಲ ಡೀಟೇಲ್ಸನ್ನು ನೋಡಿ ನೀವು ಕೂಡ ಈ ಪ್ರೋಗ್ರಾಮ್ಗೆ ಬರ್ಬೋದು. ಫ್ರೀ ಎಂಟ್ರಿ, ಯಾವುದೇ ಫೀಸ್ ಇಲ್ಲ. ಸೊ ರಿವ್ಯೂವನ್ನು ತೋರಿಸ್ತೀನಿ ಹೇಗೆ ಮಾಡ್ತಿದ್ದಾರೆ ಅಂತ ಹೇಳಿ.
ಆ್ಯಕ್ಚುಲಿ ನಮ್ಮ ಮಕ್ಕಳಿಗೆ
ಸೊ ನಮ್ಮ ಜೊತೆ ಇದ್ದಾರೆ ಮೇಘ ಅವರು. ಬಂದಾಗ ಯಾರು ಅಂತ ಹೇಳಿ ಗೊತ್ತೇ ಇರಲಿಲ್ಲ, ಇವಾಗ ಬೆಸ್ಟ್ ಫ್ರೆಂಡ್ಸ್ ಥರ ಆಗಿದ್ದೀವಿ.
ಯಾ, ಆ್ಯಂಡ್ ಬೆಸ್ಟ್ ಫ್ರೆಂಡ್ಸು ಜೊತೆಗೆ ಒಂದೇ ಪ್ರೊಫೆಷನ್ ಆಗ್ಬಿಟ್ಟಿದ್ದೀವಿ ಇವಾಗ ನಾವು.
ಸೊ ಹೇಗಿದ್ದೀರಾ? ಹೇಗಾಯಿತು ಪ್ರೋಗ್ರಾಮ್? ಯೂಟ್ಯೂಬರ್ಸ್ ಇಬ್ಬರು ಯೂಟ್ಯೂಬರ್ಸ್.
<laughs> ಯಾ, ಇಂದು ಆ್ಯಕ್ಚುಲಿ ಪ್ರೋಗ್ರಾಮಿಗೆ ಬನ್ನಿ, ನಿಜವಾಗ್ಲೂ ಖುಷಿ ಆಯಿತು.
ಎಸ್, ಹೇಗೆ ಅನ್ನಿಸ್ತು ಈ ಪ್ರೋಗ್ರಾಮ್? Okay,
ಅದರಲ್ಲಿ ನಿಮ್ಮ ಫ್ರೆಂಡ್ಶಿಪ್ ಸಿಕ್ಕಿದ್ದು ಇನ್ನೂ ಒಂದು ಎಕ್ಸ್ಟ್ರಾ ಆ್ಯಡ್ ಆನ್ಸು ಖುಷಿಗೆ.
it's my pleasure.
Thank you, thank you so much. And ಇವತ್ತು ಗಜಲ್ ಕೇಳಿದ್ವಿ. ಅನುರಾಗ್ ಗದ್ದಿಯವರು ಇವರ ಮಾವ ಆಗಬೇಕು ಆ್ಯಕ್ಚುಲಿ.
Yes, ಅಕ್ಕನ ಮಗಳು.
ಅವರು ಎಂಥ ಒಳ್ಳೆ ಸಿಂಗರ್ ಅಂದರೆ, ನಾನು ಆವಾಗಲೇ ಹೇಳ್ದಂಗೆ ಅನ್ನೋದು ಹಾಸನ ಆಕಾಶವಾಣಿಲಿ ಮತ್ತು ಬೆಂಗಳೂರು ಆಕಾಶವಾಣಿಲೆಲ್ಲ ಗಜಲ್ ಪ್ರೋಗ್ರಾಮ್ಸ್ ಬರ್ತಾಯಿತ್ತು ಆ್ಯಕ್ಚುಲಿ, ಆಯಿತಾ?
ಹಾಂ, ಎಸ್,
ಅದನ್ನು ಚಿಕ್ಕ ವಯಸ್ಸಿಂದ ಕೇಳ್ಕೊಂಡು ಬೆಳೀತಾ ಇದ್ದೆ.
ಹಾಂ ಹಾಂ,
ಅಂದರೆ ಅವಾಗ ಆಪ್ಷನ್ ಇರಲಿಲ್ವಲ್ಲ, ಇದ್ದಿದ್ದೇ ಒಂದೊಂದು ಚಾನಲ್ಸು. ಸೊ ಹಿಂದಿ ಗಜಲಾದ್ರು ಕೇಳಲೇಬೇಕಿತ್ತು ನಾವು.
ಎಸ್.
ಸೊ ಏನೋ ಒಂದು ಟೈಮ್ ಪಾಸಿಗೆ ಕೇಳ್ತಿದ್ವಿ. ಅದು ಹೋಗ್ತಾ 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 ನನಗೆ ಮ್ಯೂಸಿಕ್ ಮೇಲೆ ಇನ್ನೂ ಲವ್ ಜಾಸ್ತಿ ಮಾಡ್ತು, ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ನಂಗೆ ಗೊತ್ತಿಲ್ಲ. ಬಟ್ ಇವತ್ತು ಕನ್ನಡ ಗಜಲ್ ಕೇಳ್ತೀನಿ ಅಂತ ನಾನು ಇಷ್ಟು ವರ್ಷಗಳ ಕಾಲ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಕನ್ನಡದಲ್ಲೂ ಗಜಲ್ಲು.
ಬಂದಾಗ ಎಕ್ಸ್ಪೆಕ್ಟೇಷನ್ಸ್ ಇಷ್ಟಿತ್ತಾ?
ಎಕ್ಸಾಕ್ಟ್ಲಿ. ಹಾಂ, ಬಂದಾಗ ಆ್ಯಕ್ಚುಲಿ ಅಂದ್ಕೊಂಡೆ ಕನ್ನಡದಲ್ಲಿ ಗಜಲ್ಲ ಹೆಂಗೆ ಸಾಧ್ಯ ಇದು ಅನ್ನೋ ಥರ.
ಹಾಂ, ಓಕೆ, ಹಾಂ ಹಾಂ
ಆಮೇಲೆ ಕೆಲವೊಬ್ಬರು ಎಕ್ಸಾಂಪಲ್ಸು ಕೊಟ್ಟಿದ್ರು, ಲೈಕ್ ಇವಾಗ ಯಾವ ಕವಿಯು ಬರೆಯಲಾರ ಅದೆಲ್ಲ ಸಾಂಗ್ಸ್ ಇದೆಯಲ್ಲ, ಅದೆಲ್ಲ ಗಜಲ್ ಫಾರ್ಮೆಟಲ್ಲೇ ಇರೋದು ಅಂತ.
ಹಾಂ, ಹೌದು, ಹಾಂ, ಓಕೆ.
ಎಷ್ಟು ಸೂದಿಂಗ್ ಅನ್ಸುತ್ತೆ ಅದೆಲ್ಲ ಅಲ್ವಾ ಆ ಸಾಂಗ್ಸು?
ತುಂಬ ಆಮೇಲೆ ಲಿರಿಕ್ಸ್ ಕೂಡ ಅಷ್ಟೇ ಅರ್ಥಪೂರ್ಣ ಇರುತ್ತೆ.
ಎಕ್ಸಾಕ್ಟ್ಲಿ. ಆ್ಯಂಡ್ ಇವತ್ತು ಹಾಡಿದಂಥ 7-8 songs seriously it was too meaningful.
ಹಾಂ
And ಇಂದು ನಾನು ಹೇಳ್ತಿದ್ದೆ ನೆನಪಿದೆಯಾ, ಅಲ್ಲಿ ಕೂತ್ಕೊಂಡು ನನಗೂ ಈ ಥರ ಯಾರು ಪ್ರಪೋಸ್ ಮಾಡೋ ಹುಡುಗ ಸಿಗಬಾರ್ದಿತ್ತ ಅಂತ.
ಹಾಂ,
ಅಷ್ಟು ಚೆನ್ನಾಗಿದೆ ಲಿರಿಕ್ಸು, ಪ್ರತಿಯೊಬ್ಬರಿಗೂ ಆಸೆ ಆಗುತ್ತೆ. ಆ್ಯಂಡ್ ಈ ಗಜಲ್ಸ್ ಕೇಳಿ ಪ್ರತಿಯೊಬ್ಬರಿಗೂ ಅನ್ಸೋದು ಇಷ್ಟೇ, ನನ್ನ ಹುಡುಗ ಬಂದ್ಬಿಟ್ಟು ನನ್ನ ಹತ್ರ ಇದೇ ಥರ ಸೆಂಟೆನ್ಸಲ್ಲಿ ಮಾತಾಡಬಾರ್ದಾ ಅಂತ. ಅಷ್ಟು ಮೈಂಡ್ ಬ್ಲೋಯಿಂಗ್, ಒಂಥರ ಭಾವಗೀತೆಗಿಂತ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು ಗಜಲ್ ಅಂದರೆ. It was really really soothing, ಚೆನ್ನಾಗಿತ್ತು.
Thank you, thank you so much. ಮಾತಾಡಿದ್ದು, ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು. And thank you, thank you so much.
Thank you.
So friends, ನೋಡ್ತಾ ಇರ್ಬೋದು ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಯ ಪದ್ಧತಿ ಏನಂತ ಹೇಳಿದರೆ, ಪ್ರತಿ ಹುಣ್ಣಿಮೆ ದಿನ ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಪ್ರೋಗ್ರಾಮ್ ಮುಗಿದ್ಮೇಲೆ ದಾಸೋಹ ವ್ಯವಸ್ಥೆ ಇರುತ್ತೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೋದು. ಸೊ ನೀವು ಕೂಡ ಇಲ್ಲಿ ಬರ್ಬೋದು, ಪ್ರೋಗ್ರಾಮ್ ಅಟೆಂಡ್ ಮಾಡ್ಬೋದು, ಊಟ ಮಾಡ್ಬೋದು. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.